ಸ್ವತ್ತುಗಳದ್ದು ಒಂದು ಪಟ್ಟಿ ಬಿಡುಗಡೆ ಮಾಡಿ ಪ್ರತಿ ವರ್ಷ ಅಟ್ಲೀಸ್ಟ್ ಅಟ್ಲೀಸ್ಟ್ ಎಷ್ಟೆಷ್ಟು ಹೊರಟೋಗಿದೆಯೋ ಗೊತ್ತಿಲ್ಲ, ಅಟ್ಲೀಸ್ಟ್ ಇರೋದು ಉಳ್ಕೊಳ್ಳಿ, ಪಬ್ಲಿಕ್ ಡೊಮೇನ್ ಅಲ್ಲಿ ಇರ್ಲಿ ಅದನ್ನ. ಮತ್ತೆ ಅಧ್ಯಕ್ಷ, ಏನಿದು ಆಶ್ರಯ ಯೋಜನೆ ಅಡಿಯಲ್ಲಿ ನಿಮ್ ಗಮನಕ್ಕೆ ನಾನು ಸುಮಾರು ಒಂದು ಹತ್ತು ಹನ್ನೆರಡು ಹದಿನೈದು ದಿನದಿಂದ ಗಮನಕ್ಕೆ ತಗೊಂಡ್ಬಂದಿದ್ದೆ. ಏನ್ ನಮ್ ನಗರಸಭೆ ಸ್ವತ್ತು ಖಾದ್ರಿಪುರ ಕಸ್ಬಾ ಖಾದ್ರಿಪುರ KOLAR ಕಸ್ಬಾ ಖಾದ್ರಿಪುರ ಗ್ರಾಮದಲ್ಲಿ ಸುಮಾರು ಹನ್ನೊಂದುವರೆ ಹದಿನೈದುವರೆ ಎಕರೆಗೂ ಹೆಚ್ಚಿಗೆ ನಮ್ ಜಾಗ ಇದೆ. ಅದ್ರಲ್ಲಿ ಸುಮಾರು ನಾಲ್ಕರಿಂದ ಐದು ಎಕರೆ ನಮ್ಮಲ್ಲಿ ಕ್ರಯ ಆಗಿದೆ ಎರಡ್ ಸಾವಿರದ ಎರಡರಲ್ಲಿ ಮತ್ತೆ ಒಂದರಲ್ಲಿ. ಬಟ್ ಏನು ನಮ್ಮಲ್ಲಿ ದಾಖಲೆಗಳನ್ನ ಇಲ್ಲಿಂದ ಎತ್ತಿದ್ದಾರೆ ನಗರಸಭೆಯಲ್ಲಿ, ಅದ್ರ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳೆಲ್ಲ ನಮ್ಮಲ್ಲಿರೋರೇ ಅವ್ರಿಗೆ ಅವ್ರ ಜೊತೆ ಏನು ಭೂಗಳ್ಳರಿದ್ದಾರೆ ಅವ್ರ ಜೊತೆ ಶಾಮೀಲಾಗಿ ಇಲ್ಲಿರೋ ದಾಖಲೆಗಳನ್ನ ಎತ್ತಿದ್ದಾರೆ. ಇದ್ರ ಬಗ್ಗೆ ತಾವು ಕ್ರಮ ಕೈಗೊಳ್ಬೇಕು. ಅಲ್ಲ ಅಲ್ಲ ಕಂಪ್ಲೇಂಟು ಇದ್ರದ್ದಾಗಿದೆ, ಫೋರ್ಜರಿ ಏನು ಈ ಸರ್ವೆ ನಂಬರ್ ಇಪ್ಪತ್ತೊಂಬತ್ತರದ್ದು ಏನು ಏಜಾಜ್ ಪಾಷಾ ಮಾಡ್ಕೊಂಡಿದ್ದಾರೆ ಅವರು, ಯಾರೋ ನಾರಾಯಣಮ್ಮ ಅನ್ನೋರ್ ಕಡೆಯಿಂದ ಮಾಡ್ಕೊಂಡಿದ್ದಾರೆ. ನಾರಾಯಣಮ್ಮ ಅನ್ನೋರು ಇದನ್ನ ನಮ್ಮ ಅಲ್ಲ ನಾರಾಯಣಮ್ಮ ಅನ್ನೋರು ಇದನ್ನ ನಮಗೆ ಕ್ರಯ ಆಗಿರೋದನ್ನ ಮರೆಮಾಚಿ ಅವರು ಏನು ಪಾವತಿ ಮಾಡಿಕೊಂಡು ಏಜಾಜ್ ಪಾಷಾ
KOLAR ದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya International School, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, KOLAR.
ಮಾಡಿದ್ದಾರೆ. ಏಜಾಜ್ ಪಾಷಾ ಒಂದು ಫೋರ್ಜರಿ ಡಾಕ್ಯುಮೆಂಟ್ ನ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕೊಟ್ಟಿದ್ದಾರೆ. ಆ ಫೋರ್ಜರಿ ಡಾಕ್ಯುಮೆಂಟ್ ಮೇಲೆ ಎಫ್ I R ಆಗಿದೆ. ನಾನು ಹೇಳ್ತಾ ಇರೋದು ನಮ್ಮಲ್ಲಿ ಈ ಸರ್ವೆ ನಂಬರ್ ಇಪ್ಪತ್ತೊಂದು ಇಪ್ಪತ್ತೊಂಬತ್ತಾಗಿರ್ಬೋದು, ಐವತ್ತೇಳು ಆಗಿರ್ಬೋದು, ಸುಮಾರಷ್ಟು ದಾಖಲೆಗಳು ನಮ್ಮಲ್ಲಿ ಇಲ್ಲ, ಎಲ್ಲೋಯ್ತು ಅಂತ. ಅಕೌಂಟಬಿಲಿಟಿ ಯಾರು ಇದಕ್ಕೆ, ಯಾರು ಜವಾಬ್ದಾರ ಯಾರು? ಒರಿಜಿನಲ್ ಕ್ರಯ ಪತ್ರ ಇಲ್ಲ, ಸಂಬಂಧಪಟ್ಟ ಮೂಲ ದಾಖಲೆಗಳಿಲ್ಲ, ಯಾಕೆ ಎಲ್ಲೋಯ್ತು ಅನ್ನೋದು ನಾವು ನಿಜವಾಗ್ಲೂ ಇವಾಗ ನಾವೇ ನಮ್ಮನ್ನ ಪ್ರಶ್ನೆ ಮಾಡ್ಕೊಬೇಕು. ಮತ್ತೆ ಇದಕ್ಕೆ ಅಕೌಂಟಬಲ್ ಇರ್ಬೇಕು, ಯಾರು ಇದು ಹೇಗೆ ಹೆಂಗ್ ಮಿಸ್ ಆಯ್ತು ಅನ್ನೋದು ಉತ್ತರ ಬರ್ಬೇಕು. ಅಧ್ಯಕ್ಷ, ಲಾಸ್ಟ್ ಕಳೆದ ಸಭೆಯಲ್ಲೂ ನಾನು ಹೇಳಿದ್ದೆ, ಈ ನಗರಸಭೆ ಸ್ವತ್ತುಗಳು ಈಚ್ ವಾರ್ಡ್ ಮೂವತ್ತೈದು ವಾರ್ಡ್ ಇದೆ, ಮೂವತ್ತೈದು ವಾರ್ಡ್ ಅಲ್ಲಿ ಎಷ್ಟು ನಗರಸಭೆ ಸ್ವತ್ತುಗಳಿದೆ ಅಂತ ಪಬ್ಲಿಕ್ ಡೊಮೇನ್ ಅಲ್ಲಿ ರಿಲೀಸ್ ಮಾಡೋದಕ್ಕೆ ಏನು ಸಮಸ್ಯೆ ಇದೆ ಅಂತ ನನ್ಗೆ ಗೊತ್ತಿಲ್ಲ. ನಗರಸಭೆ ಸ್ವತ್ತುಗಳು ಎಷ್ಟಿದೆ ಅಂತ ನಿಮ್ಮಲ್ಲಿ ಮಾಹಿತಿ ಇದೆಯಲ್ವಾ ಸರ್? ರೆವಿನ್ಯೂ ಇದೆ ಅಲ್ವಾ?
ಇದೆ ಸರ್, ಇದೆ ಸರ್.
ಮತ್ ಮೂವತ್ತೈದು ವಾರ್ಡ್ ಪಬ್ಲಿಕ್ ಡೊಮೇನ್ ಅಲ್ಲಿ ಒಂದು ನೋಟಿಸ್ ಬೋರ್ಡ್ ಅಲ್ಲಿ ಹಾಕಿ ನಗರಸಭೆ ಸ್ವತ್ತುಗಳು ಇಂತಿಂತ ವಾರ್ಡ್ ಅಲ್ಲಿ ಇಷ್ಟಿದೆ ನಮ್ದು ಅಂತ.
ಮಾಡ್ತೀವಿ ಸರ್.
ಜೊತೆಗೆ ನಗರಸಭೆ ಸ್ವತ್ತುಗಳು ಎಷ್ಟು ಒತ್ತುವರಿ ಆಗಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಇಲ್ಲ ಸರ್, ಅದನ್ನ ನಾವು ವೆರಿಫೈ ಮಾಡ್ತೀವಿ ಮಾಹಿತಿಗಳು. ವೆರಿಫೈ ಮಾಡ್ತೀವಿ.
ಅಲ್ಲ, ಯಾವಾಗ ಮಾಡೋದು ಸರ್? ನಾನು ಸುಮಾರು
ಇಲ್ಲ ಇಲ್ಲ ಸರ್, ನೀವು ಲಾಸ್ಟ್ ಟೈಮ್ ಹೇಳಿದ್ರಿ, ಆ- ಏನಾಯ್ತು ನಮ್ಮ ಇದು ಖಾದ್ರಿಪುರ ಸರ್ವೆ ನಂಬರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರಿಂದ ಲಾಸ್ಟ್
ಸರ್ ಖಾದ್ರಿಪುರ ಅಲ್ಲ, ಖಾದ್ರಿಪುರದ ನಾನು ಆಮೇಲೆ ಮಾತಾಡ್ತೀನಿ. ಈಗ ನಗರಸಭೆ ಸ್ವತ್ತುಗಳೇನಿದೆ ನಮ್ಮಲ್ಲಿ ಸುಮಾರಷ್ಟು ಒತ್ತುವರಿ, ನನ್ನ ವಾರ್ಡ್ದ ಎಕ್ಸಾಂಪಲ್ ನಿಮ್ಗೆ ಗೊತ್ತಿದೆ.
ಹೌದು ಸರ್.
ಈ ತರ ಸುಮಾರು ಎಲ್ಲಾ ವಾರ್ಡ್ಗಳಲ್ಲೂ ನಗರಸಭೆ ಸ್ವತ್ತುಗಳು ಇರೋದೇ ಕಡಿಮೆ. ಅದರಲ್ಲಿ ಎಲ್ಲ ಒತ್ತುವರಿ ಆಗ್ತಾ ಇದ್ರೆ ನೆಕ್ಸ್ಟ್ ನೆಕ್ಸ್ಟ್ ಜನರೇಷನ್ ಎಲ್ಲಿ ಏನ್ ಜಾಗ ಇರುತ್ತೆ? ಟೌನ್ ಅಲ್ಲಿ, ಕೋಲಾರ ಸಿಟಿಯಲ್ಲಿ ನಾವು ಏನಂತ ಅಕಸ್ಮಾತ್ ಏನೋ ಒಂದು ಆರ್ ಒ ಪ್ಲಾಂಟ್, ಒಂದು ಏನೋ ಒಂದು ಪಬ್ಲಿಕ್ ಡೊಮೈನ್ ಏನೋ ಯೂಸ್ ಆಗುವಂತದ್ದು ಮಾಡ್ಬೇಕು ಅಂದ್ರೆ ಜಾಗನೇ ಇಲ್ವೇ? ನಗರಸಭೆ ಸ್ವತ್ತುಗಳು ಏನಾಯ್ತು? ನಾನು ಹೇಳೋದು ದಯವಿಟ್ಟು ನಗರಸಭೆ ಸ್ವತ್ತು ಎಷ್ಟು ದಿನ ಬೇಕು ಹೇಳಿ ಸರ್. ನಗರಸಭೆ ಸ್ವತ್ತುಗಳು ಮೂವತ್ತೈದು ವಾರ್ಡ್ದು ಒಂದು ಪಟ್ಟಿ ಬಿಡುಗಡೆ ಬಿಡುಗಡೆ ಮಾಡ್ಬೇಕು
ಸರ್, ಪಟ್ಟಿ ನಾವು ಬೇಗನೆ ಮಾಡ್ಬೋದು, ಬಟ್ ಫಿಸಿಕಲಿ ಅಲ್ಲಿ ಇದೆಯಾ ಇಲ್ಲ ಅಂತ ವೆರಿಫೈ ಮಾಡಿ ಕ್ಲಿಯರ್ ಕಟ್ ಆಗಿ ಹೇಳೋದಕ್ಕೆ ನಮ್ಗೆ ಒಂದು ಫಿಫ್ಟೀನ್ ಡೇಸ್ ಟೈಮ್ ಕೊಡಿ ಸರ್.
ಅದಕ್ಕೆ ಸರ್.
ಹದಿನೈದು ಹದಿನೈದು ದಿನ,
ಪೌರಾಯುಕ್ತರೆ ಪೌರಾಯುಕ್ತರಿಗೆ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ, ದಯವಿಟ್ಟು ಈ ನಗರಸಭೆ ಸ್ವತ್ತುಗಳೇನಿದೆ ಮೂವತ್ತೈದು ವಾರ್ಡ್ದು, ಅಟ್ಲೀಸ್ಟ್ ಇವ್ರು ಹೇಳೋದು ಮಾಹಿತಿ ಇದೆ ನಮ್ಮ ಹತ್ರ, ಬಟ್ ಅದು ಪೊಸಿಷನ್ ಅಲ್ಲಿ ಇದೀರಾ ಇಲ್ವಾ ಅಥವಾ ಒತ್ತುವರಿ ಆಗಿದೆಯಾ ಇಲ್ಲ ಅನ್ನೋದು ನಮ್ಗೆ ಗೊತ್ತಿಲ್ಲ ಅಂತ. ಎಷ್ಟು ದಿನ ಬೇಕು ಅಂತ ಕೇಳ್ತಾ ಇದ್ದೀನಿ ಅಧ್ಯಕ್ಷರೇ.
ಹದಿನೈದು ದಿನ ಬೇಕಾಗುತ್ತೆ ನಮ್ಗೆ. ಹದಿನೈದು ದಿನ ಸರ್. ಮುಂದಿನ ಸಭೆಗೆ ನಾವು ಮಾಹಿತಿ ಕೊಡ್ತೀವಿ ಸರ್. ಇದನ್ನ ಮುಂದಿನ ಸಭೆ
ಮುಂದಿನ ಸಭೆಗೆ ಅದೇ ಮಾಹಿತಿ ಏನ್ ಕೊಡ್ತೀರಾ? ಪೊಸಿಷನ್ ಅಲ್ಲಿ ಏನಿದೆ, ಒತ್ತುವರಿ ಆಗಿದೆ?
ಈಗ ನಮ್ದು ಟೋಟಲ್ ಟೋಟಲ್ ನಗರಸಭೆ ಸ್ವತ್ತುಗಳು ಎಷ್ಟಿದೆ, ಅದ್ರಲ್ಲಿ ಫಿಸಿಕಲ್ ಆಗಿ ಎಷ್ಟು ಅವೈಲೇಬಲ್ ಇದೆ, ಎಷ್ಟು ಒತ್ತುವರಿ ಆಗಿದೆ ಅಥವಾ ಅಲ್ಲಿ ಏನಾಗಿದೆ, ಆ ಮಾಹಿತಿ ನಿಮಗೆ ಕೊಡ್ತೀವಿ. ಅದೇ ತರ ಪ್ರಚುರ ಪಡಿಸೋದಕ್ಕೂ ನಾವು ಇದು ಮಾಡ್ತೀವಿ.
ಮತ್ತೆ ನಗರಸಭೆ ಸ್ವತ್ತುಗಳು ಕೋರ್ಟ್ ಅಲ್ಲಿ ಯಾವ್ದು ಇದೆ ಇಶ್ಯೂ, ಕೋರ್ಟ್ ಅಲ್ಲಿ ಇದೆ ಸುಮಾರಷ್ಟು ನಗರಸಭೆ ಸ್ವತ್ತುಗಳದ್ದು, ಅದ್ರದ್ದು ನೀವು ಇಂಪಾರ್ಟೆಂಟ್ ತಗೊಂಡ್ಬರ್ಬೇಕು.
ಹೌದು ಸರ್, ಹೌದು.
ಮತ್ತೆ ಇನ್ಮೇಲೆ ಅಧ್ಯಕ್ಷ ಇನ್ನೊಂದು ಮನವಿ, ಪ್ರತಿ ಸಲಿನೂ ಕೋರ್ಟ್ದು ನಮ್ಗೆ ಸರಿಯಾಗಿ ಮಾಹಿತಿ ಸಿಗ್ತಾ ಇಲ್ಲ, ಇಲ್ಲಿ ಹೋಗ್ತಾ ಇದಾರ ಇಲ್ಲ ಏನು ಅನ್ನೋದು ನಮ್ಗೆ ಮಾಹಿತಿ ಇಲ್ಲ. ದಯವಿಟ್ಟು ನೆಕ್ಸ್ಟ್ ಮುಂದೆ ನಡೆಯೋ ಸಭೆಗಳಿಗೆ ಅಟ್ಲೀಸ್ಟ್ ಆ ಒಂದು ಒಂದೂವರೆ ತಿಂಗಳು ನಾವು ನೆಕ್ಸ್ಟ್ ಜನರಲ್ ಬಾಡಿ ಮೀಟಿಂಗ್ ಒಂದು ಒಂದೂವರೆ ತಿಂಗಳಲ್ಲಿ ಆದ್ಮೇಲೆ ಆಗುತ್ತೆ. ಈ ಒಂದೂವರೆ ತಿಂಗಳಲ್ಲಿ ಎಷ್ಟು ಕೋರ್ಟ್ ಕೇಸ್ ನಡೆದಿದೆ, ಯಾರು ಕನ್ಸರ್ಡ್ ಇವರು ಕೊಡ್ಬೇಕಲ್ಲಿ, ಯಾವ್ಯಾವ ಕೇಸ್ ನಡೆದಿದೆ ಕೋರ್ಟ್ ಅಲ್ಲಿ, ಏನೇನಾಗಿದೆ ಸ್ಟೇಟಸ್ ಅಟ್ಲೀಸ್ಟ್ ಇರುತ್ತಲ್ವಾ, ಆನ್ಲೈನ್ ಅಲ್ಲಿ ಇರುತ್ತೆ, ಎಲ್ಲ ಇರುತ್ತೆ.
ಇದೆ ಇದೆ ಸರ್.
ಇದು ಮಾಡ್ಬೋದಲ್ಲ?
ಜಗದೀಶ್ ಜೀವನ್ ಮುಂದುವರೆ
ಎವ್ರಿ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಈ ಜನನ ಮರಣ ಏನ್ ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀರಿ, ಅದೇ ತರ ಕೋರ್ಟ್ ಕೇಸ್ಗಳು ಕೊಡ್ಬೋದಲ್ಲ, ಆಗ್ಬೋದಲ್ವಾ?
ಕೊಡ್ಬೋದು ಸರ್.
ಅಟ್ಲೀಸ್ಟ್ ಇವಾಗಿಂದ ಆದ್ರೂ ಒಂದು ಸ್ಟ್ರೀಮ್ ಲೈನ್ ತಗೊಂಡ್ಬರ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೀನಿ. ಈ ನ್ಯಾಯಾಲಯದಲ್ಲಿ ಏನೇನು ಕೇಸುಗಳಿದೆ ಅನ್ನೋದು.
ಈ ಅಪ್ರೂವ್ಡ್ ಲೇಔಟ್ಗಳು ಎಷ್ಟಿದೆ ನಮ್ಗೆ ಹ್ಯಾಂಡ್ ಓವರ್ ಆಗಿರೋದು? ಅಪ್ರೂವ್ಡ್ ಲೇಔಟ್ಗಳು ಇರುತ್ತಲ್ಲ, ಮುಡಾಯಿಂದ ಅಪ್ರೂವಲ್ ಆಗಿರೋದು, ಅದರಲ್ಲಿ ಪಾರ್ಕ್ಗಳಿದೆ,
ಸರ್, ನಗರಸಭೆ ಸ್ವತ್ತು ಅಂದ್ರೆ ಅದು ಸೇರುತ್ತೆ, ರೋಡು ಪಾರ್ಕ್ ಎಲ್ಲ ನಮ್ದೇ, ಅದು ನಮ್ಮ ಹೆಸರಿಗೆ ರಿಜಿಸ್ಟರ್ ಆಗಿರುತ್ತೆ.
ಅದು ಸೇರುತ್ತೆ ಅದು ನಮ್ಗೆ ಸರ್. ನಮ್ಮ ಲೇಔಟ್ಸ್ ನಮ್ಮಲ್ಲಿ ಎಂಟಿದೆ ಸರ್. ಎಂಟು ಲೇಔಟ್, ಎಂಟು ಲೇಔಟ್ಸ್.
ಬರೀ ಎಂಟೇ ಲೇಔಟ್.
ಅಲ್ಲಲ್ಲ, ಕೆ ಡಿ ಇಂದ ನಮಗೆ ಹಸ್ತಾಂತರ ಆಗಿರುವಂತದ್ದು ಎಂಟು.
ಎಂಟು ಎಂಟೇ ಬಿಡೋಣ ಅಷ್ಟೇ.
ಫಸ್ಟ್ ಪಂಚಾಯತಿ ಹ್ಯಾಂಡ್ ಓವರ್ ಆಗಿದೆ.
ಕಾಲು ಕೈ ಬಂದು ಎಲ್ಲಾದ್ರೂ ಆಚೆ ಹೊಟ್ಟೋಯ್ತಾ ಹಿಂಗೆ ಅಂತ
ನೆಕ್ಸ್ಟ್ ಒಂದು ಆಫೀಸಿಗೆ.
ಕೇಳಿಸ್ತಾ ಇಲ್ಲ ಜೀವನ್. ನಾನು ಅದನ್ನೇ ಕೇಳ್ತಾ ಇರೋದಪ್ಪ, ಒರಿಜಿನಲ್ ಕಾಲು ಕೈ ಬಂದು ಹೊಟ್ಟೋಯ್ತಾ ಎಲ್ಲಾದ್ರೂ ಆಚೆ ಹೋಯ್ತಾ ಅಂತ, ಅವು ಮಾತ್ರ ಹೆಂಗ್ ಮಿಸ್ ಆಗುತ್ತೆ?
ಎರಡು ಎ ಬಿಟ್ಬಿಟ್ಟು ಮಿಕ್ಕಿದೆಲ್ಲ ಜೆರಾಕ್ಸ್ ಇದೆ ಸರ್, ಒರಿಜಿನಲ್ ಇಲ್ಲ ಸರ್.
ಒರಿಜಿನಲ್ ಎಲ್ಲೋಯ್ತು? ಅಲ್ಲ, ಒರಿಜಿನಲ್ ಎಲ್ಲೋಯ್ತಪ್ಪ?
ಅಲ್ಲ, ಇದು
ಅದನ್ನೇ ನಾನು ಕೇಳ್ತಾ ಇರೋದು.
ಇವ್ರು ಚಾರ್ಜ್ ತಗೊಂಡಾಗ ಒರಿಜಿನಲ್ಸ್ ತಗೋಬೇಕಲ್ಲ, ಸರ್ಟಿಫೈಡ್ ಹೆಂಗೆ ತಗೊಬಿಡ್ತಾರೆ? ಅವೆಲ್ಲ ಎಂಟ್ರಿ ಆಗ್ಬೇಕಲ್ಲ.
ಸರ್ಟಿಫೈಡ್ ಇದೆ, ಒರಿಜಿನಲ್ ಇಲ್ಲ.
ಹಾಂ, ಒರಿಜಿನಲ್ಸ್ ಅದೇ ಚಾರ್ಜ್ ತಗೊಂಡಾಗ ತಗೋಬೇಕಲ್ಲ ಇವರು. ಅವ್ರು ಏನು ಹೇಳ್ತಾ ಇರೋದನ್ನ ಚಾರ್ಜ್ ತಗೊಂಡಾಗ ಇಲ್ಲ ಅಂತ ಇದಾರಲ್ಲ.
ಅಧ್ಯಕ್ಷರೇ, ಸಂಬಂಧಪಟ್ಟ ಶಾಖೆ ಅವ್ರು ಯಾರು ಇರ್ತಾರೆ, ಯಾರು ಹ್ಯಾಂಡಲ್ ಮಾಡ್ತಾ ಇದಾರೆ, ಅವರು ಅದಕ್ಕೆ ಜವಾಬ್ದಾರರು. ನೀವು ಅದಕ್ಕೆ ಹೇಳಿಕೆ ಕೊಡ್ಬೇಕಷ್ಟೇ ಪೊಲೀಸ್ ಅವ್ರಿಗೆ, ಏನಾಗಿದೆ ಏನು ಅಂತ ನೀವು ಉತ್ತರ ಕೊಡ್ಬೇಕಾಗುತ್ತೆ.
ಈಗ ನಿಮ್ ಮೇಲೆ ಕಂಪ್ಲೇಂಟ್ ಕೊಡ್ತೀರಿ. ಸಭೆ ಮುಖಾಂತರ ಹೇಳ್ಬಿಡಪ್ಪ, ತೀರ್ಮಾನ ಆಗಿದೆ ಕೂಡ ನಾನು ನೆಕ್ಸ್ಟ್ ಅಧ್ಯಕ್ಷರೇ ಸಭೆ ಮುಖಾಂತರ
ಅಧ್ಯಕ್ಷರೇ, ನಮ್ಗೆ ನಿಜವಾಗ್ಲೂ ಅವಮಾನ ಆಗುತ್ತೆ. ಏನ್ ಇವತ್ತಿನ ದಿನ ಈ ಜಾಗಗಳನ್ನ ಮಾಡ್ಕೊಂಡಿದ್ದಾರೆ ಅವರು ನೇರವಾಗಿ ನಗರಸಭೆಯನ್ನ ಇವ್ರು ನಗರಸಭೆ ಫೋರ್ಜರಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಮಟ್ಟಕ್ಕೆ ಇವತ್ತಿನ ದಿನ
ಗೌಡ್ರೆ, ನಗರಸಭೆ ಫೋರ್ಜರಿ ಆಗಿದೆ, ನಮ್ಮಲ್ಲಿ ಖಾತೆ ಇಶ್ಯೂ ಮಾಡಿದ್ದಾರೆ.
ನಾವು ನಾವು ಅವರು ಏನು ಎರಡ್ ಸಾವಿರದ ಎರಡರಲ್ಲಿ ಕ್ರಯ ಮಾಡ್ಕೊಂಡಿದ್ದಾರೆ, ಅದೇ ಫೋರ್ಜರಿ ಅಂತ ಅವ್ರು ಹೇಳ್ತಾ ಇರೋದು. ಎರಡ್ ಸಾವಿರದ ಎರಡರಲ್ಲಿ ಏನ್ ಕ್ರಯ ಮಾಡ್ಕೊಂಡಿದ್ದೀರಿ ನಗರಸಭೆ ಸಬ್ ರಿಜಿಸ್ಟರ್ ಆಫೀಸಲ್ಲೇ,
ಅದು ಅವ್ರು ಹೇಳಿದ್ರೆ ಆಗಲ್ಲ, ಅವ್ರು ಕೋರ್ಟ್ಗೆ ಹೋಗ್ಬೇಕಾಗುತ್ತೆ.
ಅದನ್ನೇ
ನಮ್ಮಲ್ಲಿ ನಾವ್ ಹೇಳ್ತಾ ಇರೋದೇ ನಮ್ಮ ವಾದ ಏನು ನಾನ್ ಹೇಳ್ತಾ ಇರೋದು
ಅಲ್ಲ. ಅವ್ರು ಹೇಳೋದು ಆರೋಪ ಏನಂದ್ರೆ ಅವ್ರ ಹತ್ರ ದಾಖಲೆಗಳೇ ಇಲ್ಲ ಅಂತ ಇದಾರೆ ಆರೋಪ.
ಯಾರು ಅವ್ರ ಕೋರ್ಟಲ್ಲಿ ಅವ್ರು ವಾದ ಮಾಡ್ಕೊಳ್ಳಿ, ಅವ್ರ ಹತ್ರ ಏನ್ ದಾಖಲೆ ಇದೆ ಕೋರ್ಟಲ್ಲಿ ಸಾಬೀತಾಗುತ್ತೆ ಅದು.
ಅವ್ರು ಹೇಳ್ತಾ ಇದಾರೆ ಆಪೋಸಿಟ್ ಅವ್ರು ಅವ್ರ ಹತ್ರ ದಾಖಲೆ ಇಲ್ಲ ಅಂತ.
ನಾವು ನಮ್ಮ ನಗರಸಭೆ ಅಧಿಕಾರಿಗಳು ಯಾರಾದ್ರೂ ಮಾಡ್ಕೊಟ್ಟವ್ರ?
ನಾನು ಹೇಳ್ತಾ ಇರೋದು ಅಲ್ಲ ಸರ್, ಈಗ ಡಾಕ್ಯುಮೆಂಟ್ ಮಿಸ್ ಆಗಿದೆ ಅಲ್ಲ, ಅದಕ್ಕೆ ಯಾರು ಉತ್ತರ ಯಾರು ಕೊಡ್ಬೇಕು?
ಈಗ ಅಪ್ಸರಣ ಅಣ್ಣ, ಅಪ್ಸರಣ ಅಣ್ಣ
ನೀವು ಅಧಿಕೃತವಾಗಿ ಜಾಗ
ಸರ್,
ಡಾಕ್ಯುಮೆಂಟ್ ಮಿಸ್ ಆಗಿದೆ ಅಲ್ಲ, ಅದನ್ನ ನಾನು ಕೇಳ್ತಾ ಇದ್ದೀನಿ.
ಎಲ್ಲ ಆಗಿದೆ ಅಂತ ಹೇಳೋದಕ್ಕೂ, ಟಿವಿಗಳಲ್ಲಿ ಬರ್ತಾ ಇರೋದಕ್ಕೂ, ನ್ಯೂಸ್ಗಳಲ್ಲಿ ಬರ್ತಾ ಇರೋದಕ್ಕೂ ಯಾರಾದ್ರೂ ಸೈನ್ ಮಾಡಿದಾರ?
ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಸರ್, ಒಂದ್ ನಿಮಿಷ
ಸರ್ಟಿಫೈಡ್ ಕಾಪಿ
ಅಪ್ಸರಣ, ಇಲ್ಲಿ ನಗರಸಭೆಯಿಂದ ಖಾತೆ ಇಶ್ಯೂ ಮಾಡಿದ್ದಾರೆ, ನಾವು ಖಾತೆ ಮಾಡ್ಕೊಟ್ಟಿದ್ದೀರಿ, ನಮ್ಮ ಸಬ್ಜೆಕ್ಟೇ ಇಲ್ಲ. ಇದೇನಿದೆ ರೂರಲ್ ಲಿಮಿಟ್ ಅಲ್ಲಿ ಅಣ್ಣ ಫೋರ್ಜರಿ ಆಗಿದೆ ಅಣ್ಣ.
ಫೋರ್ಜರಿ ಎಲ್ಲಾಗಿರೋದು ಸಬ್ ರಿಜಿಸ್ಟರ್ ತಾನೆ.
ಆಗಿದೆ. ದಾಖಲೆಗಳು ನಮ್ಮ ಹತ್ರ ದಾಖಲೆಗಳು ಇರುತ್ತಲ್ಲ, ಎಲ್ಲೋಗಿದೆ?
ಅಣ್ಣ ದಾಖಲೆ ನಮ್ ದಾಖಲೆ ಎಲ್ಲೋಯ್ತು?
ದಾಖಲಾತಿಗಳು ಹಿಂದೆ ಮುಂದೆ ಆಗಿರ್ಬೋದು, ಇಲ್ಲ ಸಿಗುತ್ತೆ, ಅದು ಬೇರೆ ಪ್ರಶ್ನೆ.
ಅದನ್ನೇ ಅಣ್ಣ, ದಾಖಲಾತಿ ಕಳೆದೋಗಿರೋದನ್ನ ಹುಡ್ಕೊಡಿ ಅಂತ ಇರೋದಷ್ಟೇ.
ಅದು ಸಿಗ್ತಾ ಇಲ್ಲ.
ಇವಾಗ ಕಳೆದೋಗಿರೋ ದಾಖಲೆಗಳು ಯಾರು ಇಟ್ಕೊಂಡಿದ್ರು ಅವ್ರ ಮೇಲೆ ಒಂದು ಎಫ್ ಐ ಆರ್ ಮಾಡಿ ಅಂತ ಹೇಳ್ತಾ ಇದ್ದೀರಿ, ಕಂಪ್ಲೇಂಟ್ ಕೊಟ್ಟು ಮಾಡಿ ಅಂತ ಇದ್ದೀರಿ.
ಹೌದು,
ಶಾಮೀಲು ಅಂದ್ರೆ ಯಾವ ಅಧಿಕಾರಿ ಶಾಮೀಲು
ಅಣ್ಣ ಯಾವ ಅಧಿಕಾರಿ ಕನ್ಸರ್ನ್ ಸೆಕ್ಷನ್ ಅವ್ರನ್ನ ಶಾಮೀಲ್ ಮಾಡ್ಬೇಕಾಗ್ತದೆ.
ಅಲ್ಲ ಈಗ
ಇವಾಗ ಜವಾಬ್ದಾರಿ ಯಾರ್ದಿರುತ್ತೆ? ಡಾಕ್ಯುಮೆಂಟೇಶನ್ ಇಟ್ಕೊಂಡಿದ್ ಜವಾಬ್ದಾರಿ ಯಾರ್ದು? ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡಿ ಅವ್ರದ್ದು ಮಿಸ್ಸಿಂಗ್ ಇವನಿಂದಾನೆ ಮಿಸ್ ಆಗಿದೆ ಅಂತ ಹೇಳಿ ಕೊಡಿ ಅಂತ ಇದ್ದೀರಿ ಅಷ್ಟೇ, ಅವ್ರ ಮೇಲೆ ಮಾಡಿ ಅಂತ ಇದ್ದೀರಿ.
ಅಲ್ಲ, ದಾಖಲೆಗಳು ಮಿಸ್ ಆಗಿದೆ ಅಲ್ಲ, ಆ ಆ ಸಂಬಂಧಪಟ್ಟ ಅಧಿಕಾರಿ ಶಾಮೀಲಾಗಿದ್ದಾರೆ ಅಂತ ನಾವು ಆರೋಪ ಮಾಡ್ತಾ ಇರೋದು.
ಮಿಸ್ ಆಗಿರೋದು ಬೇರೆ ವಿಚಾರ, ಬೇರೆ
ಅದನ್ನೇ ಇಲ್ಲ, ಬೇರೆ ವಿಚಾರ ಇಲ್ಲ, ಅದೇ ವಿಚಾರ.
ಮಿಸ್ ಆಗಿರೋದ್ರಿಂದ ಇದಾಗ್ತಾ ಇರೋದು.
ಒರಿಜಿನಲ್ ಮಿಸ್ ಆಗಿ ಮಿಸ್ ಆಗುತ್ತೆ ಅನ್ನೋದು.
ಈಗ ಒರಿಜಿನಲ್ ಡಾಕ್ಯುಮೆಂಟ್ಸ್ ಗಳು ಇಲ್ಲಿ ಮಿಸ್ ಆಗ್ತಾ ಇರೋದನ್ನ ಯಾವ್ದು ಒರಿಜಿನಲ್ ಡಾಕ್ಯುಮೆಂಟ್ ಇಲ್ಲೋ ಅದೇ ಡಾಕ್ಯುಮೆಂಟ್ ಗಳದೇನೆ ಅಲ್ಲಿ ಹೋಗಿ ಬೇರೆ ಹೆಸರಲ್ಲಿ ಪೌತಿಗಳಾಗ್ತಾ ಇದೆ.
ಹೇಳಿದ ಇಶ್ಯೂ ಇಲ್ಲ ಅಂತ ಹೇಳ್ತಲ್ಲ, ಅಧಿಕಾರಿಗಳು ಶಾಮೀಲು ಫೋರ್ಜರಿ ಅಂತ ಹೇಳ್ತಾ ಇದ್ದೀರಲ್ಲ, ಯಾವ ಅಧಿಕಾರಿ ನಗರಸಭೆ?
ಇವತ್ತು ಒಂದ್ ನಿಮಿಷ ಅಣ್ಣ, ಇದು ಯಾರ ಅಧಿಕಾರಿ ಇವಾಗ, ಯಾರ ಜವಾಬ್ದಾರಿ ಇದಕ್ಕೆ?
ಅಲ್ಲಪ್ಪ, ನಗರಸಭೆಯಲ್ಲಿ ಫೋರ್ಜರಿ ಆಗಿದ್ಯಾ ಗೌಡ್ರೆ?
ಈ ಸೆಕ್ಷನ್ಗೆ ಆಗಿದೆ
ನೀವ್ ಹೇಳ್ತಾ ಇರೋದು
ಸಬ್ ರಿಜಿಸ್ಟರ್ ಅಲ್ಲಿ ಮಾಡ್ಕೊಂಡಿರೋದು ಅಂತ.
ಫೋರ್ಜರಿ ಆಗಿದೆ ಅಂತ. ಆದ್ರೆ ಏನ್ ಇವತ್ತು ಅಕ್ರಮವಾಗಿ ಇದನ್ನ ಮಾಡ್ಕೊಂಡಿದ್ದಾರೆ ಅವ್ರು ಹೇಳ್ತಾ ಇರೋದು ನಿಮ್ಮ ಹತ್ರ ದಾಖಲೆಗಳಿಲ್ಲ,
ಕಡತ ಮಿಸ್ ಆಗಿರೋದಕ್ಕೂ ಫೋರ್ಜರಿಗೆ ವ್ಯತ್ಯಾಸ ಇದೆಯಲ್ಲ.
ಕಡತ ಮಿಸ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಕೇಳಿ ಅದನ್ನು
ಅಧಿಕಾರಿಗಳು ಶಾಮೀಲ್ ಅಂದ್ರೆ ಅದಕ್ಕೆ ಅರ್ಥ ಬೇರೆ ಇದೆಯಲ್ಲ.
ಸರ್. ಸಂಬಂಧಪಟ್ಟ ದಾಖಲೆಗಳಿಲ್ಲ, ಅದಕ್ಕೆ ಫೋರ್ಜರಿ ಮಾಡಿದ್ದಾರೆ ಅಂತ ನಗರಸಭೆ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅವರು.
ಇಲ್ಲಿ ಯಾರೋ ಒಬ್ಬ ಕಮಿಷನರ್ ಮಾಡ್ಕೊಟ್ಟಿದ್ದಾರೆ.
ನಮ್ಮ ಹತ್ರ ದಾಖಲೆಗಳಿಲ್ಲ ಅಲ್ಲ
ಇವಾಗ ಆ ಬಡಪಾಯಿ ಮೇಲೆ ಹೋಗಿ ಇವ್ರು
ಸರ್. ಇಲ್ಲ ಇಲ್ಲ ಇಲ್ಲ, ನೀವು ತಪ್ಪಾಗಿ ಇದ್ ಮಾಡಕ್ ಹೋಗ್ಬೇಡಿ, ನೀವು ಪ್ರೊಟೆಕ್ಟ್ ಮಾಡಕ್ ಹೋಗ್ಬೇಡಿ ಸರ್.
ಅಣ್ಣ ಅಣ್ಣ ಅಬ್ದುರಣ್ಣ
ಸರ್ ಹಂಡ್ರೆಡ್ ಪರ್ಸೆಂಟ್ ಜೀವನ ಮೇಲೆ ಕ್ರಮ ಕೈಗೊಳ್ಬೇಕು ಮೇಡಮ್. ಬಡಪಾಯಿ ಏನಲ್ಲ, ಈಗ ಏನು ದಾಖಲೆಗಳಿದೆ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕ್ರಮ ಆಗ್ಬೇಕು ಅವ್ರ ಮೇಲೆ.
ಸರ್, ಈಗ ಯಾರು ಬರ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಈಗ ಅಧ್ಯಕ್ಷರೇ, ಸಭೆ ತೀರ್ಮಾನದ ಪ್ರಕಾರ ಯಾರ ಸೆಕ್ಷನ್ ಇನ್ಚಾರ್ಜ್ ಇದ್ರು ಅವ್ರ ಮೇಲೆ ಕಂಪ್ಲೇಂಟ್
ಸಂಬಂಧಪಟ್ಟ ಅಧಿಕಾರಿ
ಹೋರಾಟ ಏನ್ ಮಾಡಕ್ಕಾಗಲ್ಲ
ಕೊಡಕ್ ರೆಫರ್ ಮಾಡಿ
ಬಡಪಾಯಿ ಏನಲ್ಲ ಜೀವನ.
ಸರ್. ಈಗ ವಿಷಯ ಏನು ಅಂದ್ರೆ, ಕಳೆದ ಆರು ವರ್ಷಗಳಿಂದ ಇವರೇ ಆಶ್ರಯ ಯೋಜನೆಗೆ ಕೇಸ್ ವರ್ಕರ್. ಓಕೆನಾ ಸರ್?
ಅವ್ರು ಮಾಡ್ಕೊಟ್ಟಿದ್ದಾರೆ ಯಾರಿಗಾದ್ರೂ ದಾಖಲೆ ಇಲ್ಲ.
ಅಲ್ಲ ಅಲ್ಲ, ಒಂದ್ ನಿಮಿಷ ಸರ್. ನಮ್ದು ಏನೇನ್ ಪ್ರಾಪರ್ಟೀಸ್ ಇದೆ ಅವೆಲ್ಲ ಡಾಕ್ಯುಮೆಂಟೇಶನ್ ಫೈಲ್ ಅಲ್ಲಿ ಇರ್ಬೇಕು. ನನಗೆ ಕೊಟ್ಟಿರೋ ಚಾರ್ಜ್ ಕೊಟ್ಟಿರೋದ್ರಲ್ಲಿ ಅವ್ನು ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಇವ್ರು ತಗೊಂಡಿದ್ರೆ ಅಂದ್ರೆ ಅದು ಇವ್ರು ತಪ್ಪಾಗುತ್ತೆ.
ಅದು ಬೇರೆ ಇಶ್ಯೂ ಸರ್.
ಈ ಅಲ್ಲ ಸರ್, ಒಂದ್ ನಿಮಿಷ.
ಅದೇ
ನಾನು ಹೇಳ್ತಾ ಇರೋದು
ನಾವು
ಇಶ್ಯೂ ಸರ್, ಅದನ್ನ ಯಾಕೆ ಡೈವರ್ಟ್ ಮಾಡ್ತೀರಾ?
ಫೋರ್ಜರಿ ಫೋರ್ಜರಿ ಮಾಡಿದಾರಾ?
ಅದೇ ಇಶ್ಯೂ ನಾನ್ ಮಾತಾಡ್ತಾ ಇರೋದು, ಅದೇ ಇಶ್ಯೂ.
ನಾವು ಮಾಡಿಲ್ಲ ಸರ್.
ಇಲ್ಲಿರೋ ದಾಖಲೆ ಯಾರಿಗಾದ್ರೂ ಕೊಟ್ಟಿದ್ದಾರ ಅವರು?
ನನಗೆ ಕಿತ್ತೋಕ್ ಅದು ನನಗೂ ಗೊತ್ತಿಲ್ಲ ಏನು ಅಂತ
ಹಾ, ಮತ್ತೆ ಯಾಕೆ ಅವ್ರ ಮೇಲೆ ಒಬ್ಬರ ಮೇಲೆ ಹಾಕಿದ್ರೆ?
ಸರ್. ಈಗ
ಸರ್. ಇನ್ ಯಾರ ಮೇಲೂ ಆಗ್ತಾ ಇಲ್ಲ. ಈಗ ನಾಳೆಯಿಂದ ಸರ್ವೆ ಹೋಗ್ತಾ ಇದೀವಿ ಕಾಂತಿಪುರಕ್ಕೆ. ನಾಳೆ ಸರ್ವೆ ಕೇಳಿದ್ದೆ, ಹೋಗ್ತಾ ಇದೀವಿ ನಮ್ಮ ಟೀಮ್ ಎಲ್ಲ. ಈಗ ನಾವು ನಾಳೆಯಿಂದ ಏನ್ ಮಾಡ್ತೀವಿ ಅಂದ್ರೆ, ನಗರಸಭೆ ನಮ್ದು ಯಾವ್ದಾದ್ರು ಪ್ರಾಪರ್ಟಿ ಇದೆ, ಒಂದ್ ಕಡೆಯಿಂದ ಸರ್ವೆ ಮಾಡ್ಕೊಂಡು ಅದನ್ನ ಅಕ್ವಸ್ ಮಾಡಿ ಕಾಂಪೌಂಡ್ ಹಾಕೊಳ್ಳೋ ಕೆಲಸ ಮಾಡ್ತೀವಿ.
ನಾನು ನಾನು ನಗರಸಭೆ ಸದಸ್ಯನು, ನಾನು ನಗರಸಭೆ ಸದಸ್ಯನು.
ಒಂದ್ ಒಂದ್ ನಿಮಿಷ ಈಗ.
ಇಲ್ಲಿ ಅಧಿಕಾರಿಗಳು ಫೋರ್ಜರಿ ಮಾಡಿದಾರ? ಅದು ಸ್ಪಷ್ಟನೆ ಬೇಕು. ನಮ್ಮವ್ರು ಮಾಡಿದಾರ? ನಮ್ಮ ಆಫೀಸಲ್ಲಿ ಮಾಡಿದಾರ?
ಅಧಿಕಾರಿಗಳು ಫೋರ್ಜರಿ ಮಾಡಿಲ್ಲ, ದಾಖಲೆ ಮಿಸ್ ಆಗೋದು ಅದನ್ನೇ ಹೇಳ್ತಾ ಇರೋದು.
ದಾಖಲೆಗಳು ಮಿಸ್ ಮಾಡಿದ್ದಾರೆ, ಅದನ್ನೇ ಕೇಳ್ತಾ ಇದ್ದೀರಣ್ಣ.
ಆ ಇಶ್ಯೂ
ಅದನ್ನೇ ಅದಕ್ಕೆ ಅವ್ರು ಅದಕ್ಕೆ ಅವ್ರು ಹೇಳ್ತಾ ಇರೋದು
ಈಗ ದಾಖಲೆ ಮಿಸ್ ಯಾರಿಗಾಗಿದ್ಯೋ ಅಣ್ಣ ನೋಡೋಣ,
ನಗರಸಭೆ ಫೋರ್ಜರಿ ಮಾಡಿರೋದು ಆ ಇಶ್ಯೂ ಬೇರೆ.
ಹಂಡ್ರೆಡ್ ಪರ್ಸೆಂಟ್ ಸರ್. ನಮ್ ಸೀಲು ಉಪಯೋಗ ಆಗಿದೆ, ಸೀಲು ಹೋಗಿದೆ, ನಮ್ಮಲ್ಲಿ ಸೀಲು ಹೋಗಿದೆ, ಆಚೆ ಸೀಲು ಹೋಗಿದೆ, ಲೆಟರೇಟು ಹೋಗಿದೆ, ನೋಟ್ ಶೀಟು ಹೋಗಿದೆ.
ನಾವೇನ್ ಹೇಳ್ತಾ ಇದ್ದೀರಿ ಸರ್, ಇಲ್ಲಿಂದಾನೇ ಸೀಲ್ ಹೋಗುತ್ತೆ, ಇಲ್ಲಿಂದಾನೇ ಲೆಟರ್ ಹೋಗುತ್ತೆ. ಇದಕ್ ಮುಂಚೆ ನೋಟ್ ಶೀಟ್ ಅಲ್ಲಿ ಹೋಗುತ್ತೆ, ನೋಟ್ ಶೀಟ್ ಅಲ್ಲಿ ಆಗಲ್ಲ ಅಂದಿದ್ದಕ್ಕೆ ತಿರುಗಿ ಮತ್ತೆ ಲೆಟರ್ ಟೈಪ್ ಆಗುತ್ತೆ, ಅದು ಹೋಗುತ್ತೆ. ಅದು ಎನ್ಕ್ವೈರಿ ನಡೀತಾ ಇದೆ, ಅದು ಆಗ್ತದೆ. ನೀವೇನ್ ಹೇಳಿದ್ ಫೋರ್ಜರಿ ಅದು ಸಪ್ರೇಟ್ ಇದೆ. ಇಲ್ಲಿ ನಿಮ್ಗೆ ಜವಾಬ್ದಾರಿ ಕೊಟ್ಟು ನಿಮ್ಗೆ ಸರ್ಕಾರದ ಸಂಬಳ ಕೊಟ್ಬಿಟ್ಟು ಈ ಆಸ್ತಿಗಳಿಗೆಲ್ಲ ಕಾಪಾಡ್ಕೊಬೇಕಪ್ಪ, ಇದು ನಿನ್ ಕೆಲಸ ಅಂತ ಕೂರ್ಸಿದ್ದಾಗ, ಆಶ್ರಯ ಸಮಿತಿ ಇದೆಲ್ಲ ಇನ್ಚಾರ್ಜ್ ಕೊಟ್ಟಿದ್ದಾಗ ಅಲ್ಲಿ ದಾಖಲೆಗಳು ಹೆಂಗ್ ಮಿಸ್ ಆಗುತ್ತೆ? ಇಲ್ಲಿ ಯಾವ್ದು ಮಿಸ್ಸಿಂಗ್ ದಾಖಲೆಗಳಿದೆಯೋ ಅದೇ ಅಲ್ಲಿ ಪೌತಿನಲ್ಲಿ ಆಗಿರೋದು.
ಅಲ್ಲಿ ಆಗ್ತಾ ಇರೋದು ಅದೇ
ಅಲ್ಲಿ ಕೋಡಿ ಅದಾಲತ್ ಅಲ್ಲಿ ಹಾಕೊಂಡ್ ಮಾಡ್ತಾರೆ. ಅದೇನಾಗಿದೆ, G P A register two thousand two ನಲ್ಲಿ ಆಗಿರೋದ್ರಿಂದ ಇ ಸಿ ಎಂಟ್ರಿ ಇರಲಿಲ್ಲ ಒಂದೊಂದು. ಆ ಡಾಕ್ಯುಮೆಂಟ್ ನ ಹುಡುಕಿ ಅದೇ ಡಾಕ್ಯುಮೆಂಟ್ ಮಿಸ್ ಆಗುತ್ತೆ, ಬೇರೆ ಡಾಕ್ಯುಮೆಂಟ್ ಇರುತ್ತೆ.
ಅದು ಎಲ್ಲ ಇದೆಲ್ಲ ಇದೆಲ್ಲ ಕರ್ಮ ಯಾಕೆ?
ಯಾಕೆ ಬೇರೆ ಡಾಕ್ಯುಮೆಂಟ್? ಎಲ್ಲ ಹಣ ಎಲ್ಲಾನು ಕೇಳ್ತಾ ಇದ್ದೀರಿ, ಯಾಕೆ ಅದು ಒಂದಕ್ಕೋಸ್ಕರ ಮಿಸ್ ಆಗಿದೆ ಅಂದಿದ್ದೀರಿ.
ಇಲ್ಲಿ ಹೋಗಿಲ್ಲ.
ಸರ್. ನಾನು
ಅವತ್ತಿಂದ ಇವತ್ತಿನವರೆಗೂ ಯಾರ ಸೆಕ್ಷನ್ ಇನ್ಚಾರ್ಜ್ ಇದ್ರು ಅವ್ರ ಮೇಲೇನೆ ಜವಾಬ್ದಾರಿ ಇರ್ತದೆ.
ನೀನು ಇಷ್ಟುದ್ದ ಮಾತಾಡಿದ್ರು ಅದು ಒಂದೇ.
ಇಷ್ಟುದ್ದ ಅಲ್ಲಣ್ಣ, ಇರೋದು ಹೇಳ್ತಾ ಇದ್ದೀರಿ,
ನಾನು ಹೇಳ್ತಾ ಇರೋದು ಇಲ್ಲಿ ಮಾಡಿದಾರ ಖಾತೆ
ಸರ್ ಈಗ
ಇಲ್ಲೇ ಆಗಿರೋದು
ಯಾರು?
ಅಲ್ಲ ಹಂಡ್ರೆಡ್ ಪರ್ಸೆಂಟ್
ರೆವಿನ್ಯೂ ಸೆಕ್ಷನ್ ಅಲ್ಲ.
ಒಂದ್ ನಿಮಿಷ ಅಲ್ಲ ಒಂದ್ ನಿಮಿಷ ದಾಖಲೆಗಳು ಏನಿದೆ ಇಲ್ಲಿ ಮಾಯ ಆಗಿದೆ. ದಾಖಲೆಗಳು ಮಾಯ ಆಗೋದಕ್ಕೆ ನಮ್ಮ ಅಧಿಕಾರಿಗಳು ಸಪೋರ್ಟ್ ಮಾಡಿದ್ದಾರೆ.
ಆ ಇಶ್ಯೂ ಬೇಡ ಸರ್, ನೀವು ದಾಖಲೆ ಕೊಟ್ಟೋದು ಇಶ್ಯೂ ಬೇಡ.
ಅದನ್ನೇ ಅದೇ ಇಶ್ಯೂನೇ ಮಾತಾಡ್ತಾ
ಫೋರ್ಜರಿ.
ಮಾಡಿ ಬೇರೆಯವ್ರು ಮಾಡ್ಬಿಟ್ಟಿದ್ದಾರೆ.
ಇದು ಫೋರ್ಜರಿಗೆ ಬರುತ್ತೆ. ಈಗ ಖಂಡಿತ ಶಾಮೀಲಾದ್ರೆ ಏನಾಗುತ್ತೆ ಅದನ್ನೇ?
ಅಣ್ಣ, ಈಗ ದಾಖಲೆ ಮಿಸ್ ಆದ್ಮೇಲೆನೆ ಅದು ಬೇರೆ ಹೆಸರಿಗೆ ಹೋಗಿರೋದು. ಇಲ್ಲಿ ದಾಖಲೆ ಮಿಸ್ ಆಗಿದ್ರಿಂದಾನೇ ಅಲ್ಲಿ ಫೋರ್ಜರಿ ಆಗೋದಕ್ಕೆ ಅನುಕೂಲ ಆಗಿದ್ದು. ಇದನ್ನ ಹೇಳ್ತಾ ಇದ್ದೀರಿ. ಕೇಳಿ ಏನ್ ಅಧ್ಯಕ್ಷರೇ, ಈಗ ಅಧ್ಯಕ್ಷರು ಇದ್ರಣ್ಣ.
ಅಲ್ಲ, ನೀವು ಕನ್ಫ್ಯೂಸ್ ಆಗ್ತಾ ಇದ್ದೀರಾ ಸರ್, ನನ್ಗೆ ಅರ್ಥ ಆಗ್ತಾ ಇಲ್ಲ ಸರ್.
ಅಣ್ಣ, ನೀನ್ ಕನ್ಫ್ಯೂಸ್ ಆಗ್ತಾ ಇದೆಯಣ್ಣ.
ಅಫ್ಸರ್ ಅವರೇ, ನೀವು ಕನ್ಫ್ಯೂಸ್ ಆಗ್ತಾ ಇದ್ದೀರಾ.
ಅಫ್ಸರಣ್ಣ.
ಈಗ ಅಧ್ಯಕ್ಷರೇ, ಅವರು ಅವರು ಕೇಳ್ತಾ ಇರೋದು ನಗರಸಭೆಯಿಂದ ಫೋರ್ಜರಿ ಯಾವುದೇ ಕಾರಣಕ್ಕೂ ಆಗಿಲ್ಲ. ಆದ್ರೆ ನಗರಸಭೆಯಲ್ಲಿರೋ ದಾಖಲೆಗಳು ನಗರಸಭೆಯಲ್ಲಿ ಇರೋ ದಾಖಲೆಗಳು ಕಾಣೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಅಕೌಂಟಬಿಲಿಟಿ ಇರಬೇಕು.
ಅದಕ್ಕೂ ಹೆಂಗ್ ಬೇಕಾ ನಾವು?
ಯಾಕಂದ್ರೆ ಇವತ್ತು ಎರಡು ಸರ್ವೆ ನಂಬರ್ ಹೋಯ್ತು, ನಾಳೆ ಇನ್ನ ಹತ್ತು ಸರ್ವೆ ನಂಬರ್ ಹೋಗುತ್ತೆ. ಇದಕ್ಕೆ ದಯವಿಟ್ಟು ಇದಕ್ಕೆ ಏನ್ ಕ್ರಮ ಕೈಗೊಳ್ತೀರಾ ಅಂತ ಪೌರಾಯುಕ್ತರು ಹೇಳ್ಬೇಕು. ಯಾಕಂದ್ರೆ ಸುಮಾರು ಒಂದ್ ನಾಲ್ಕೈದು ಸರ್ವೆ ನಂಬರ್ ಹೋಗಿದೆ, ಮೂಲ ಪತ್ರ ಪತ್ರ ಇಲ್ಲ, ಏನು ಇಲ್ಲ. ಆಪೋಸಿಟ್ ಅವ್ರು ಅದನ್ನೇ ಕೇಳ್ತಾರೆ, ಅವ್ರ ಹತ್ರ ದಾಖಲೆಗಳೇ ಇಲ್ಲ, ಮಾಡಿಸ್ಕೊಂಡಿಲ್ಲ, ಖಾತೆ ಬದಲಾವಣೆ ಮಾಡಿಸ್ಕೊಂಡಿಲ್ಲ ಅಂತ. ಯಾರು ಇದಕ್ಕೆಲ್ಲ ಜವಾಬ್ದಾರಿ ಯಾರು?
ಸರ್, ಯಾರು?